ಸಚಿವರ ಎದುರೇ Congress ಮತ್ತು bjp ಕಾರ್ಯಕರ್ತರ ಮಧ್ಯೆ ಜಟಾಪಟಿ ನಡೆದು ಕಾರ್ಯಕ್ರಮವೇ ರದ್ದಾದ ಘಟನೆ BAGALKOTE ಜಿಲ್ಲೆ ಜಮಖಂಡಿಯಲ್ಲಿ ನಡೆದಿದೆ. ಸಚಿವ ಆರ್ಪಿ ತಿಮ್ಮಾಪುರ್ ನೇತೃತ್ವದಲ್ಲಿ ಜಮಖಂಡಿ ನಗರದಲ್ಲಿ ಕೃಷಿ ಇಲಾಖೆಯ ನೂತನ ಕಚೇರಿ ಉದ್ಘಾಟನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಉದ್ಘಾಟನಾ ಫಲಕದ ಮೇಲೆ ಜಮಖಂಡಿ ನಗರಸಭೆ ಅಧ್ಯಕ್ಷರ ಹೆಸರು ಇಲ್ಲದಿರುವುದು ಮತ್ತು ಮಾಜಿಗಳನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸದಿರುವುದು ಬಿಜೆಪಿಗರ ಆಕ್ರೋಶಕ್ಕೆ ಕಾರಣವಾಯಿತು. ಕಾರ್ಯಕ್ರಮಕ್ಕೆ ಮಾಜಿ ಶಾಸಕ ಆನಂದ್ ನ್ಯಾಮಗೌಡರನ್ನ ಆಹ್ವಾನಿಸಿ Congress ಬ್ಯಾನರ್ ಹಾಕಲು ಅನುಮತಿ ನೀಡಿದ್ದರಿಂದ bjp ಶಾಸಕರು ಗದ್ದಲ ಎಬ್ಬಿಸಿದ್ರು. ಸಚಿವರ ಎದುರೇ ಎರಡು ಪಕ್ಷಗಳ ಕಾರ್ಯಕರ್ತರು, ಬೆಂಬಲಿಗರು ವಾಗ್ವಾದಕ್ಕಿಳಿದು ಕೈ ಮುಖಂಡರು bjp ಶಾಸಕರನ್ನ ಏಕವಚನದಲ್ಲೇ ಸಂಬೋಧಿಸಿದ್ರು. ಎಪಿಎಂಸಿ ಸದಸ್ಯರು ತೇರದಾಳ ಶಾಸಕ ಸಿದ್ದು ಸವದಿ ವಿರುದ್ಧ ಹರಿಹಾಯ್ದರು. ಉದ್ಘಾಟನಾ ಕಾರ್ಯಕ್ರಮದ ವೇದಿಕೆ ಗೊಂದಲದ ಗೂಡಾಗಿ ಕೊನೆಗೆ ಕಾರ್ಯಕ್ರಮವೇ ರದ್ದಾಯಿತು. ಪರಸ್ಪರ ವಾಗ್ವಾದದಿಂದ ಮುಖಂಡರುಗಳು ಮುಜುಗರ ಪಡುವಂತ ಸನ್ನಿವೇಶ ಸೃಷ್ಟಿಯಾಗಿದೆ.
ಶಾಸಕರು ಯಾರು ಇರ್ತಾರ ಅವ್ರ ಇರ್ಬೇಕು.
ಐತಿ ಐತಿ ಎಲ್ಲಿ ಐತಿ ಎಲ್ಲಿ ಐತಿ ನೋಡ್ರಲ್ಲ, ಈಗ ಎಲ್ಲಿ ಹಾಕ್ಯಾರ?
ತಟ್ಟ ಎಲ್ಲಿ ತಟ್ಟ ಕೃಷಿಕ ಸಮಾಜ ಒಬ್ಬ MLA ಅಂದ್ರ ಸೊಕ್ಕಲ್ಲ ನೀವು ಯಾವ ತಟ್ಟ MLA?
ಏನ್ ಸಮಸ್ಯೆ ಆಗಿದ್ರಿ?
ಅಲ್ಲ, ಕೃಷಿಕ ಸಮಾಜ ಅಂದ್ರೆ ಅಧಿಕೃತ ಬೋರ್ಡ್ ಅಂತ ಇಲ್ಲಿ. ಅಲ್ಲ, ಇಲ್ಲಿ ತಾಲೂಕಾ ಲೆವೆಲ್ ಹಿಡ್ಕೊಂಡು ಜಿಲ್ಲಾ ಲೆವೆಲ್ ಹಿಡ್ಕೊಂಡು ಸ್ಟೇಟ್ ಲೆವೆಲ್ ತನಕ ಐತೆ ಕಮಿಟಿ. ಆಟ ಚೆನ್ನ ಮೇಲೆ ಮತ್ತೆ ಅವೆಲ್ಲ ಬ್ಯಾನರ್ ನಮ್ಮ ಸ್ವಂತ ಖರ್ಚು ಮಾಡಿ ಹಾಕಿದ್ವು. ಆಫೀಸರ್ ಏನೂ ಸಂಬಂಧ ಇಲ್ಲ. ಬ್ಯಾನರ್ ಹಾಕಿರೋ ಅವ್ರು ಇಬ್ಬರು MLA photo ಹಾಕೊಂಡಿದೀವಿ. ಇವ್ರ ಯಾಕೆ ನಾವು ಹಾಕೋಬೇಕಾಗಿತ್ತು? ಅಲ್ಲ, ಇರ್ಲಿ ಪ್ರೋಟೋಕಾಲ್ ನಾವು ಅಲ್ಲ, ಪ್ರೋಟೋಕಾಲ್ ನಾವು ಇದು ಮಾಡಬಾರ್ದು ಅಂತ ಹೇಳಿ ಹಾಕ್ಯವು.
ಈಗ ಏನು ವಾದ ಏನಾರ ಅವ್ರಿಗೆ?